Praise Lord, good morning. ಕರ್ತನ ರಕ್ಷಕನಾಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ಬೆಳಗಿನ ಶುಭೋದಯ ಹೇಳ್ತೇನೆ. ಕರ್ತ ನಿಮ್ಮನ್ನ ಆಶೀರ್ವದಿಸಲಿ. ಈ ದಿನಗಳಲ್ಲಿ ಲೆಂಟಸ್ ಎಂಬುದಾಗಿ ಶಿಲುಬೆಯ ಧ್ಯಾನವನ್ನ ಮಾಡ್ತಾ ಬರ್ತಾ ಇರುವುದನ್ನ ನಾವು ಅನೇಕ ಕಡೆಯಲ್ಲಿ ಗಮನಿಸ್ತಾ ಇದ್ದೇವೆ. ಉಪವಾಸ ಪ್ರಾರ್ಥನೆಗಳು ನಡೆಯಲ್ಪಡುತ್ತಾ ಇದೆ. ಕೆಲವೊಂದು ಸಭೆಗಳಲ್ಲಿ 40 ದಿನದ ಉಪವಾಸ, 20 ದಿನದ, 21 ದಿನದ ಉಪವಾಸ, 7 ದಿನದ ಉಪವಾಸ, ಆತನ ಶಿಲುಬೆಯ ಸಪ್ತ ನುಡಿಗಳೆಂಬುದಾಗಿ 7 ನುಡಿಗಳನ್ನು ಧ್ಯಾನಿಸುತ್ತಾ ಇರುವಂತಹ ಕಾಲಘಟ್ಟಗಳಲ್ಲಿ ನಾವು ಬಂದು ನಿಂತಿದ್ದೇವೆ. ಹೌದು ದೇವಜನಗಳೇ, ನಾವು ಶಿಲುಬೆಯ ಮರಣವನ್ನ ನೆನೆಸುವುದು ಬಹಳ ಪ್ರಾಮುಖ್ಯವಾದದ್ದು. ಯಾಕಂದ್ರೆ ಆತ ನಮಗೋಸ್ಕರವಾಗಿ ಸತ್ತಿದ್ದಾರೆ. ನಮ್ಮ ಪಾಪಗಳನ್ನು ಹೊತ್ತು ನಮ್ಮನ್ನ ಲೋಕದ ಪಾಲಿಗೆ ಸಾಯುವ ಹಾಗೆ, ಕರ್ತನ ವಾಕ್ಯ ಹೇಳಿದ ಹಾಗೆ ಶಿಲುಬೆಯಲ್ಲಿ ಮರದಲ್ಲಿ ತೂಗು ಹಾಕಲ್ಪಟ್ಟವನು ಶಾಪಗ್ರಸ್ತನೆಂಬುದಾಗಿ ದೇವರ ವಾಕ್ಯ ಹೇಳ್ತದಲ್ವಾ? ಹೌದು, ಕರ್ತ ನಮಗೋಸ್ಕರವಾಗಿ ಶಾಪವಾಗಿದ್ದಾರೆ. ನಮ್ಮ ಪಾಪಗಳೆಲ್ಲ ಹೊತ್ತುಕೊಂಡು ನಮ್ಮ ಮೇಲಿರುವಂತಹ ಶಾಪವನ್ನೆಲ್ಲ ಆತನು ತೆಗೆದು ಹಾಕೋದಕ್ಕೋಸ್ಕರವಾಗಿ ಆತನು ಶಾಪಗ್ರಸ್ತನಾಗಿದ್ದಾರೆ. ಆ ಧ್ಯಾನವನ್ನ ನಾವು ಸುಮ್ಮನೆ ಧ್ಯಾನಿಸುವಂಥದ್ದಲ್ಲ. ಏನು ಶಿಲುಬೆಯನ್ನು ಹೊತ್ತುಕೊಂಡು ಹೋಗುವುದಂತ ಆ ದೃಶ್ಯಾವಳಿಗಳನ್ನು ತೋರಿಸಿಕೊಂಡು ಬೀದಿ ಮೆರವಣಿಗೆಯನ್ನ ಮಾಡುವುದರಿಂದ ಕ್ರಿಸ್ತನ ಪ್ರೀತಿಯಲ್ಲಿ ನಾವಿದ್ದೇವೆ ಎಂಬುದಾಗಿ ತೋರ್ಪಡಿಸುವುದಲ್ರಿ. ಕ್ರಿಸ್ತನ ಶಿಲುಬೆಯನ್ನ ಆತನು ಹೊತ್ತುಕೊಂಡ ಹಾಗೆ ಪ್ರತಿದಿನವೂ ನಮ್ಮ ಶಿಲುಬೆಯನ್ನು ನಾವು ಹೊತ್ತುಕೊಂಡು ನಾವು ನಡೆಯುವವರಾಗಿ ಕಾಣಲ್ಪಡಬೇಕು. ಆತನಲ್ಲಿರುವಂತಹ ದೀನತೆ, ಆತನಲ್ಲಿರುವಂತಹ ಶಾಂತ ಸ್ವಭಾವ, ಆತನಲ್ಲಿರುವಂತಹ ಪ್ರೀತಿ, ಆತನಲ್ಲಿರುವಂತಹ ಕರುಣೆ, ಆತನಲ್ಲಿರುವಂತಹ ಮನಮರುಗುವಿಕೆ, ಯೇಸು ನಮ್ಮ ಮೇಲೆ ಮನಮರುಗಿದ ಹಾಗೆ, ಜನಗಳನ್ನ ಕನಿಕರಿಸಿದ ಹಾಗೆ ನಾವು ಕ್ರಿಸ್ತರು ಕ್ರೈಸ್ತರು ಎಂಬುದಾಗಿ ಹೇಳಿದ್ರೆ ಇವರು ಪ್ರೀತಿ ಉಳ್ಳವರು ಎಂಬುದಾಗಿ ಜನಗಳು ಹೇಳಿಕೊಳ್ಳುವ ಹಾಗೆ, ನಮ್ಮನ್ನ ಕುರಿತು ಮಾತನಾಡುವ ಹಾಗೆ ನಾವು ನಡೆದುಕೊಳ್ಳಬೇಕು. ಆದ್ರೆ ಇವತ್ತು ಅನೇಕರು ಹಲವಾರು ವಿಷಯಗಳಲ್ಲಿ ಹೆಚ್ಚಳ ಪಡ್ತಾರೆ. ನನ್ನನ್ನು ಯೇಸು ಸ್ವಾಮಿ ನನ್ನ ನಂಬದೆ ನನ್ನ ಈ ರೀತಿಯಾಗಿ ಆಶೀರ್ವದಿಸಿದ್ದಾರೆ, ಈ ರೀತಿಯಾಗಿ ನನ್ನ ಮೇಲೆ ತಂದಿದ್ದಾರೆ, ಇದೆಲ್ಲ ದೇವರು ಕೊಟ್ಟಿದ್ದು, ಇದೆಲ್ಲ ಹೇಳ್ಕೊಳ್ಳೋದು ಉತ್ತಮವೇ. ಆದ್ರೆ ಒಬ್ಬ ಭಕ್ತನ ಈ ರೀತಿಯಾಗಿ ಹೇಳ್ತಾನೆ. ಅಪೊಸ್ತಲನಾದ ಪೌಲನು ತನ್ನ ರಕ್ಷಣೆಯ ಅನುಭವದಲ್ಲಿ ಹೇಳಿದ ಮಾತನ್ನು ಗಮನಿಸಿ ನೋಡ್ರಿ. ಗಲಾತ್ಯ ಪತ್ರಿಕೆ 6ನೇ ಅಧ್ಯಾಯ 14ನೇ ವಾಕ್ಯ, ನನಗಾದರೂ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಶಿಲುಬೆಯ ವಿಷಯದಲ್ಲಿ ಹೊರತು ಎಚ್ಚರ ಪಡುವುದು ಬೇಡವೇ ಬೇಡ. ಆತನ ಮೂಲಕ ಲೋಕವು ಶಿಲುಬೆಗೆ ಹಾಕಿಸಿಕೊಂಡು ನನ್ನ ಪಾಲಿಗೆ ಸತ್ತಿತು, ನಾನು ಶಿಲುಬೆಗೆ ಹಾಕಿಸಿಕೊಂಡು ಲೋಕದ ಪಾಲಿಗೆ ಸತ್ತೆನು. ನೋಡ್ರಿ, ಎಚ್ಚರ ಪಡುವುದು ಶಿಲುಬೆಯ ಕುರಿತಾಗಿ ಎಂಬುದಾಗಿ ಹೇಳ್ತಾನೆ. ಹೌದು ದೇವ ಜನಗಳೇ, ಇವತ್ತು ನಮಗೆ ಶಿಲುಬೆಯ ಎಚ್ಚರವಾಗಿದೆ. ನಾನು ಶಿಲುಬೆಗೆ ಹಾಕಿಸಿಕೊಳ್ಳುವುದರ ಮೂಲಕ ಆತನೊಂದಿಗೆ ನಾನು ಶಿಲುಬೆಗೆ ಹಾಕಿಸಿಕೊಂಡಿದ್ದೇನೆಂಬುದಾಗಿ ಹೇಳುವುದರ ಮೂಲಕವಾಗಿ ಇಲ್ಲಿ ಪೌಲನು ಹೇಳ್ತಾ ಇದ್ದಾನೆ, ಆತನೊಂದಿಗೆ ನಾನು ಶಿಲುಬೆಗೆ ಹಾಕಿಕೊಂಡದ್ರಿಂದ ನಾನು ಲೋಕದ ಪಾಲಿಗೆ ಸತ್ತಿದ್ದೇನೆ. ಯಾಕಂದ್ರೆ ಯೇಸು ಲೋಕದ ಪಾಲಿಗೆ ಸತ್ತಿದ್ದಾರೆ, ನಾನು ಶಿಲುಬೆಗೆ ಹಾಕಿಸಿಕೊಂಡದ್ರಿಂದ ನಾನು ಲೋಕದ ಪಾಲಿಗೆ ಸತ್ತಿದ್ದೇನೆ. ಲೋಕವನ್ನಾಗ್ಲಿ ಲೋಕದಲ್ಲಿ ಇರುವವುಗಳನ್ನಾಗ್ಲಿ ಪ್ರೀತಿಸಬೇಡಿರಿ. ಬದುಕು ಬಾಳಿನ ಡಂಬ, ಕಣ್ಣಿನಾಸೆ, ದ್ರವ್ಯದಾಸೆ ಇದೆಲ್ಲವೂ ಕೂಡ ನಮ್ಮಿಂದ ತೆಗೆದು ಹಾಕಲ್ಪಟ್ಟು ನಮ್ಮನ್ನೇ ನಾವು ದೀನ ಸ್ವಭಾವಕ್ಕೆ ತಳ್ಳಿಪಟ್ಟವರಾಗಿ ನಮ್ಮನ್ನು ತಗ್ಗಿಸಿಕೊಂಡು ಎಲ್ಲವೂ ಕ್ರಿಸ್ತನೇ, ಆತನೇ ನನಗೆ ಎಲ್ಲವೂ ಎಂಬುದಾಗಿ ಹೇಳಿಕೊಳ್ಳುವಾಗ ನಮ್ಮಲ್ಲಿರುವಂತಹ ತಾಳ್ಮೆ, ನಮ್ಮಲ್ಲಿರುವಂತಹ ಪ್ರೀತಿ, ನಮ್ಮಲ್ಲಿರುವಂತಹ ಮನಮರುಗುವಿಕೆ, ನಮ್ಮಲ್ಲಿರುವಂತಹ ಕನಿಕರ, ಅದು ಕ್ರಿಸ್ತನ ಸ್ವಭಾವವಾಗಿ ಅಂಟಿಕೊಂಡು ಇತರರಿಗೆ ನಾವು ತೋರಿಸುವಾಗ ನಾವು ಕ್ರೈಸ್ತ ಸ್ವಭಾವವನ್ನ ನಾವು ಹೊರಪಡಿಸುವವರಾಗಿರ್ತೇವೆ. ಇವತ್ತು ಅದನ್ನೇ ಗಮನಿಸಿ ನೋಡ್ರಿ. ಇವತ್ತು ಕ್ರಿಸ್ತನನ್ನ ನಾವು ಆಚರಿಸ್ತಾ ಇದ್ದೇವೆ, ಕ್ರಿಸ್ತನ ಮರಣವನ್ನು ನಾವು ಗಮನಿಸಿ ಅದನ್ನು ನಾವು ಧ್ಯಾನಿಸುತ್ತಾ ಇದ್ದೇವೆ. ಆ ಮರಣ ಎಷ್ಟು ಶ್ರೇಷ್ಠವಾದದಲ್ಲವ, ಆ ಶಿಲುಬೆಯ ಘೋರತೆ ಎಷ್ಟು ಮಹಿಮೆಯುಳ್ಳದಲ್ಲವ. ಅದನ್ನು ನಾವು ನೆನೆಸಿ ಅದರ ಪ್ರೀತಿಯನ್ನು ಹೊರಪಡಿಸುವಾಗ, ಅದರಂತೆ ನಾವು ನಡೆಯುವಾಗ ಲೋಕದ ಪಾಲಿಗೆ ಸಾಯಬೇಕು. ಇದೇ ಶಿಲುಬೆಯ ಧ್ಯಾನ. ಲೋಕದ ಪಾಲಿಗೆ ಸತ್ತವರಾಗಿ ಕಾಣಲ್ಪಡುವಾಗಲೇ ನಾವು ಶಿಲುಬೆಯನ್ನು ಧ್ಯಾನಿಸುವುದರಲ್ಲಿ ಅರ್ಥ. ಅದರಿಂದ ದೇವ ಪ್ರಸನ್ನತೆಯಲ್ಲಿ ನಾವು ಒಪ್ಪಿಸಿಕೊಳ್ಳೋಣ, ಲೋಕದ ಪಾಲಿಗೆ ಸತ್ತವರಾಗಿದ್ದೇವೆ ಎಂಬುದಾಗಿ ತೋರಿಸಿಕೊಳ್ಳೋಣ, ಲೋಕದ ಆಶೆಗಳನ್ನು ತೆಗೆದುಹಾಕೋಣ, ಕ್ರಿಸ್ತನಿಗಾಗಿ ನಾವು ಬದುಕೋಣ. God bless you. ಕರ್ತನನ್ನು ಆಶೀರ್ವದಿಸಲಿ. ಆಮೆನ್.